ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ vlog ಸ್ಪೆಷಲ್ ಏನು ಅಂತ ಅಂದರೆ ರಕ್ಷಾಬಂಧನ. ಹಾಗಾಗಿ vlogನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನನಗೆ 3 ಜನ ತಮ್ಮಂದಿರಿದ್ದಾರೆ. ಈ ಸಲಿನಾದ್ರು 3 ಜನಕ್ಕೂ ರಾಖಿ ಕಟ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಕೂಡ ಮಿಸ್ ಆಯಿತು. ಅಂದರೆ ಸಲ ಸಲಿನೂ ನಮ್ಮ ಲಾಸ್ಟ್ ತಮ್ಮ ಹೇಮಂತ ಇರ್ತಿರಲಿಲ್ಲ. ಈ ಸಲ ಲಾಸ್ಟ್ ತಮ್ಮ ಇದ್ದಾನೆ. ಫಸ್ಟ್ನೇ ತಮ್ಮ ಊರ್ಗಡೆ ಅಂದರೆ ಔಟ್ಸೈಡ್ ಕೆಲಸದ ಮೇಲೆ ಹೋಗಿದ್ದಾನೆ. ಹಾಗಾಗಿ ಈ ಸಲ ಇಬ್ಬರಿಗೆ ರಾಖಿನ ಕಟ್ಟಬೇಕು. ಅವರು ಈಗ ಪ್ರೆಸೆಂಟ್ ಇಲ್ಲ, ಕೆಲಸಕ್ಕೆ ಹೋಗಿದ್ದಾರೆ. ಇವತ್ತು ನಮ್ಮ ಅಕ್ಕನ ಬರ್ತಡೇ ಕೂಡ, ಎರಡೂ ಒಂದೇ ದಿನ ಇದೆ. ನಮ್ಮ ಅಕ್ಕನ ಬರ್ತಡೇ ಮತ್ತು ರಕ್ಷಾಬಂಧನ ಒಂದೇ ದಿನ ಇದೆ. ಇವತ್ತು ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಅಕ್ಕಂಗೆ ಕೇಕ್ ಕಟ್ ಮಾಡಿಸೋದು ಮತ್ತು ನಮ್ಮ ತಮ್ಮದಿರಿಗೆ ರಾಖಿ ಕಟ್ಟೋದೆಲ್ಲ video ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು vlogನ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಾರು ಅಂದರೆ ತಿನ್ಸೋದಕ್ಕೆ ಏನಾದ್ರು ಒಂದು ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡೆ. ಇದು ಜಾಮೂನ್ ಪ್ಯಾಕೆಟ್ ಇದೆ, ಸೊ ಜಾಮೂನ್ ಮಾಡಿಬಿಟ್ಟು ಜಾಮೂನ್ ತಿನ್ನಿಸ್ಬಿಟ್ಟು ಹಾಗೆ ರಾಖಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಬಂದು ನಿಂತಿದೆ, ಫುಲ್ ರಚ್ಚಾಗ್ಬಿಟ್ಟಿದೆ ಈಚೆಗಡೆ. ಸೊ ನೋಡೋಣ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಬಂದು ದೀಪ ಹಚ್ಚಬೇಕು. ಸೊ ದೀಪ ಹಚ್ಬಿಟ್ಟು ಹಾಗೆ ಏನು ಮಾಡೋದು ಅಂದರೆ ಜಾಮೂನ್ ಮಾಡಬೇಕು, ಹಾಗೆ ಅಡುಗೆ ಕೂಡ ಮಾಡಬೇಕು. ನೋಡೋಣ, ನನ್ನ ಮಗನ ಆಟ ಸಾಮಾನೆಲ್ಲ ತುಂಬಿಕ್ಕಿದ್ದೀನಿ. ಸೊ ನಮ್ಮ ಇಬ್ಬರು ಮಕ್ಕಳು ಕೂಡ ಮನಗಿದ್ದಾರೆ. ಈಗ ಆಲ್ರೆಡಿ ಟೈಮ್ ಬಂದು 5:30 ಆಗಿದೆ. ಮನಗಿದ್ರು. ಈಗ ಒಂದು ಅರ್ಧ ಮುಕ್ಕಾಲು ಅವರ್ ಆಯಿತು ಮನೆಕೊಂಡು. 4:45 5 ಗಂಟೆ ಹಂಗೆ ಮನೆಕೊಂಡ್ರು. ಇನ್ನೊಂದು ಅರ್ಧ ಗಂಟೆ ಮನೆಕೋತಾರೆ. ಸೊ ಅಷ್ಟೊತ್ತಿಗೆ ನಾನು ಜಾಮೂನ್ ಮಾಡ್ಕೊಳ್ಳೋದು, ದೀಪ ಹಚ್ಚೋದೆಲ್ಲ ಮಾಡ್ಕೊಬಿಡ್ತೀನಿ. ಅದಾದಮೇಲೆ vlogನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ನಾನು 7 ತಿಂಗಳಿಂದ ವೀಡಿಯೋಸ್ನ ಮಾಡ್ಕೊ ಬರ್ತಾಯಿದ್ದೀನಿ. 7 ಅಲ್ಲ 9 ತಿಂಗಳಾಗೋಯ್ತು, ಸಾರಿ. 7 7 ಹೇಳಿ ಅದೇ ಬರೀ 7 ತಿಂಗಳು ಬರ್ತಾಯಿದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿದ್ರೆ ನಮಗೂ ಕೂಡ ಖುಷಿಯಾಗುತ್ತೆ. ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ವೀಡಿಯೋಸ್ ಮಾಡಬೇಕು ನಾವು ಅಂತಲೂ. ಸೊ ನೋಡೋಣ, ಸ್ಟಾರ್ಟ್ ಮಾಡ್ತೀನಿ. ಸೆಟ್.
ಮಳೆ ಹುಯ್ದಿತ್ತಲ್ಲ, ಪ್ಯಾಸೇಜ್ ಎಲ್ಲ ತ್ಯಾವ ಆಗ್ಬಿಟ್ಟಿತ್ತು. ನಮ್ಮ ಬೆಳ್ಳಿ ಮಾತ್ರ ಈಚೆ ಬಂದರೆ ಅದು ಜಾರು ಬೀಳ್ತಾನೆ ಇರ್ತಾನೆ. ಹಾಗಾಗಿ ಕ್ಲೀನಾಗಿ ಒಂದ್ಸಲ ಒರೆಸ್ಕೊಬಿಟ್ಟೆ. ಸೊ ನಾನು ಮಳೆ ಬರೋಕ್ಕೂ ಮುಂಚೆನೇ ಒಂದ್ಸಲ ಕಸ ಗುಡಿಸಿದ್ದೆ. ಅದಾದಮೇಲೆ ಮಳೆ ಬಂದಿದ್ದರಿಂದ ಒಂದ್ಸಲ ಒರೆಸ್ಕೊಂಡು ಆ ನಂತರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಬೇಗನೆ ಪೂಜೆನ ಮುಗಿಸ್ಕೊಂಡೆ. ಅಪ್ಪ ಬರೋಷ್ಟೊತ್ತಿಗೆ ಆಲ್ರೆಡಿ ಪೂಜೆ ಆಗಿತ್ತು 5:30 ಅಷ್ಟೊತ್ತಿಗೆ. ನಂತರ ಕಾಫಿಗೆಲ್ಲ ಇಡೋಣ ಮತ್ತು ಜಾಮೂನೆಲ್ಲ ಮಾಡಬೇಕಿತ್ತಲ್ಲ, ಹುಡುಗರು ಮನ್ಗಿದ್ರು. ಹಾಗಾಗಿ ಬಂದು ಹಾಲನ್ನ ಕಾಯಿಸ್ತಾ ಇದ್ದೆ. ಸೊ ನಾನು ಹಾಲು ಕಾಯಿಸೋ ಟೈಮಿಗೆ ಕರೆಕ್ಟಾಗಿ ನಮ್ಮ ಬೆಳ್ಳಿ ಕೂಡ ಎದ್ದ. ಅಪ್ಪಂಗೆ ಸಂಜೆ ಟೈಮು ಈ ಥರ ಸ್ನ್ಯಾಕ್ಸ್ನ ಕೊಟ್ಟು ಕಳಿಸ್ತಾರೆ. ಅವ್ರು ಕೆಲಸ ಮಾಡತ್ತವ ಒಂದೇ ಥರನೂ ಕೊಡೋದಿಲ್ಲ. ಸೊ ದಿನ ಬೇರೆ ಬೇರೆ ಥರ ಸ್ನ್ಯಾಕ್ಸ್ನ ಕೊಡ್ತಾ ಇರ್ತಾರೆ. ಇವತ್ತೇನೋ ಬನ್ನಲ್ಲಿ ಮಾಡಿರೋ ಅಂಥದ್ದನ್ನ ಕೊಟ್ಟಿದ್ದರು. ಸೊ ಅದನ್ನ ಅಲ್ಲಿಟ್ಟಿದ್ದೀನಿ ಹುಡುಗರು ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ತಂದು ಡೈಲಿ ಕೊಡ್ತಾರೆ, ಅವ್ರೇನು ತಿನ್ಕೊಬರಲ್ಲ.
ಜಾಮೂನ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಲನ್ನ ಕಾಯೋಕ್ಕಿಟ್ಟಾದಮೇಲೆ ಎತ್ತಿಟ್ಕೊಂಡೆ. ಸೊ ಫಸ್ಟು ಜಾಮೂನ್ಗೆ ಸ್ವಲ್ಪ ಹಾಲನ್ನ ಬಸ್ತಿಟ್ಕೊಬಿಟ್ಟು ಆನಂತರ ಅವ್ರಿಗೆ ಹಾರ್ಲಿಕ್ಸಿಗೆ ನಮಗೆ ಟೀಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಲನ್ನ ಬಸ್ತಿಟ್ಕೋತಾ ಇದ್ದೀನಿ. ಆನಂತರ ಜಾಮೂನ್ ಪ್ಯಾಕೆಟ್ನು ಎತ್ತಿಟ್ಕೊಂಡೆ. ಸಕ್ಕರೆನೂ ಕೂಡ ನಾನು ಕೆಳಗಡೆ ಏನು ಎಕ್ಸ್ಟ್ರಾ ಇರುತ್ತೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿರ್ತೀನಲ್ಲ, ಅದೇ ಸಕ್ಕರೆನ ತಗೋತೀನಿ. ಯಾಕೆ ಅಂತಂದರೆ ನಾವೇನಾದ್ರು ಗಡಿಬಿಡಿಲಿ ಬೆಳಗ್ಗೆ ಹೊತ್ತು ಕೆಲಸ ಮಾಡ್ತಿರ್ತೀವಲ್ಲ, ಅಂಥ ಟೈಮಲ್ಲೇ ಸಕ್ಕರೆ ಖಾಲಿ ಆಗಿಬಿಡುತ್ತೆ. ಸೊ ಆವಾಗ ಬಾಕ್ಸಿಂದ ತೆಗ್ದು ಬಾಕ್ಸಿಗೆ ಅಂದರೆ ಸಕ್ಕರೆ ಬಾಕ್ಸಿಗೆ ಹಾಕೊಳ್ಳೋಷ್ಟು ಪೇಷನ್ಸ್ ಇರೋದಿಲ್ಲ. ನಂತರ ನಮ್ಮ ವಿಜಿ ಕೂಡ ಬಂದ ನೋಡಿ ಹೇಗೆ ಡೈಲಾಗ್ ಹೊಡಿತಾ ಇದ್ದಾನೆ ಅಂತ.
ಹಾಂ ಹಾಂ, ಚಿರು ನೀರು ಕೇಳ್ದ, ಅದಕ್ಕೆ ನೀರು ಕೊಡ್ತಾವ್ರೆ ನಮ್ಮಕ್ಕ. ಇದನ್ನ ನಾಳೆ ಹೇಳು ಹಂಗಂತ.
ಏನು ಎಲ್ಲ ಅಡಿಕೆ ಹಾಕೊಂಡ್ಬಂದಿದ್ಯಲ್ಲ,
ಲಾಗಲ್ಲಿ. ಹಾಯ್.
ನಡಿಯಲ್ಲಿ ಓಪನ್ ಮಾಡ್ಕೊಡ್ತೀನಿಲ್ಲ ನಡಿ.
video ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಥರ ಏನಾದ್ರು video ಇಟ್ಕೊಂಡು ಮಾಡ್ತಾಯಿದ್ರೆ ಬಂದಾಗೆಲ್ಲ ರೇಗಿಸ್ತಾ ಇರ್ತಾರೆ. ಆನಂತರ ಏನು ರೇಗಿಸಿದ್ರು ಅಂತ ಅಂದರೆ ಆಡ್ಕೋತಾ ಇರಲ್ಲ, ಬಟ್ ಅವ್ರು ಮಾಡಲಿ ಅಂತಲೇ ಹೇಳ್ತಾ ಇರ್ತಾರೆ. ಸೊ ಅಂದರೆ ಕಂಟಿನ್ಯೂಸ್ ಆಗಿ ಮಾಡು, ವೀಡಿಯೋಸ್ ಹಾಕೋದು ಬಿಡಬೇಡ ಅಂತಲೇ ಹೇಳ್ತಾರೆ. ನಮ್ಮ ಶಶಿ ಕೂಡ ಅಷ್ಟೇ. ಸೊ ಅವನು ಕೂಡ ಮಾಡು, ನಿನ್ನ video ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಸೊ ಅದಾದಮೇಲೆ ಈಗ ಜಾಮೂನ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಪಾಕಕ್ಕೆ ಯಾವ ತಪ್ಪಲಿ ಇಡಲಿ ಅಂತ ಯೋಚಿಸ್ತಾನೇ ಇದ್ದೀನಿ, ನೋಡ್ತಾನೇ ಇದ್ದೀನಿ. ಬಟ್ ನಾವು ಜಾಮೂನ್ ಮಾಡಿದಾಗ ಯೂಸ್ ಮಾಡ್ತಿರೋ ಅಂಥ ತಪ್ಪಲಿ ಬಂದು ಮೇಕೆ ಎತ್ಬಿಟ್ಟು ಇಟ್ಬಿಟ್ಟಿದ್ದೆ. ಆದರೆ ಈಗ ಅದು ಯಾರು ಎತ್ತಿಟ್ಕೊಳ್ಳೋರು ಅಂದರೆ ಎತ್ತಿ ಮೇಲಿಂದ ಎತ್ತಿಳಿಯೋರು. ಸೊ ನೋಡೋಣ ಇವರು ಯಾವುದ್ರಲ್ಲಾರು ಆಗುತ್ತಾ, ಬಾಯಿ ಅಗಲಾಗಿರೋದು ಯಾವುದು ದೊಡ್ಡದಾಗಿರೋದು ಅಂತ ನೋಡ್ತಾ ಇದ್ದೆ. ಸೊ ಈಗ ತಗೊಂಡಿರೋ ತಪ್ಪಲಿ ಥರನೇ ಎಲ್ಲ 3-4 ತಪ್ಪಲಿ ಇದೆ. ಸೊ ಸೇಮ್ ಮೆಜರ್ಮೆಂಟ್ ಬರುತ್ತೆ. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ಹಾಕಿಟ್ಟೆ. ಫಸ್ಟ್ ಪಾಕಕ್ಕೆ ಇಟ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ಪಾಕಕ್ಕೆ ನಾನೇನು ಮೆಜರ್ಮೆಂಟ್ ಅಂತ ಏನು ತಗೊಳ್ಳೋದಕ್ಕೆ ಹೋಗಲ್ಲ. ಸೊ ಕಣ್ಣಳತೆಲೆ ಒಂದು ಪ್ಯಾಕೆಟ್ಗೆ 3/4 kg ಸಕ್ಕರೆ ಬೇಕಾಗುತ್ತೆ. ಅಂದರೆ ಪಾಕ ನಮಗೆ ಹೆಚ್ಚಾಗಿರಬೇಕು ಜಾಮೂನ್ ತಿನ್ನೋದಾದರೆ ಅಂತ ಅಂದರೆ 3/4 kg ಕರೆಕ್ಟಾಗಿ ಹಾಕಲೇಬೇಕು. ಸೊ ನಾನೇನು ಅಳತೆ ಮಾಡ್ಕೊಳ್ಳಲ್ಲ, ಹಾಗೆ ಒಂದು ಕಣ್ಣಳತೆಲಿ ಹಾಕ್ಕೊಂಡು ಸೊ ಸಕ್ಕರೆ ಮುಳುಗುವಷ್ಟು ನೀರು ಹಾಕೋತೀನಿ. ಸೊ ಬೇಗ ಪಾಕ ಬರುತ್ತೆ ಅಂತ ಅಷ್ಟೇ. ಸೊ ಪಾಕ ಅಂತ ತುಂಬ ಗಟ್ಟಿ ಪಾಕನೂ ಅಲ್ಲ. ನಾನೊಂದ್ಸಲ ಫಸ್ಟ್ ಟೈಮ್ ಜಾಮೂನ್ ಮಾಡಿದಾಗ, ಅಂದರೆ ಫಸ್ಟ್ ಟೈಮ್ ನಾನು ಮಾಡಿದ್ದೆ ನಮ್ಮ ಅತ್ತೆ ಮನೇಲಿ. ನನಗೆ ಹೇಗೆ ಮಾಡೋದು ಅಂತಲೂ ನೋಡಿರಲಿಲ್ಲ, ನನಗೆ ಗೊತ್ತೂ ಇರಲಿಲ್ಲ. ನಾರ್ಮಲ್ ಪಾಕ ಬರುತ್ತೇನೋ ಅಂತ ಅಂದ್ಕೊಬಿಟ್ಟಿದ್ದೆ. ಅಂದರೆ ಒಂದೆಳೆ ಪಾಕ ಥರ ಬರ್ತಲ್ಲ ಆ ಥರ ಅಂದ್ಕೊಬಿಟ್ಟಿದ್ದೆ. ನಮ್ಮ ಅತ್ತೆ ಮನೇಲಿ ನಮ್ಮ ಅತ್ತೆ ತಂದು ಕೊಟ್ಬಿಟ್ಟಿದ್ರು, ನಂಗೆ ಗೊತ್ತಿಲ್ಲ, ಮಾಡೋಕ್ಕೆ ಬರಲ್ಲ, ಬಟ್ ತಂದು ಕೊಟ್ಟರು ಮಾಡೋ ಅಂತ ಅಂದ್ರೆ, ಅಂದರೆ ಮಾಡ್ಕೊ ಅಂತ ಅಂದರು. ಸೊ ಇನ್ನೇನು ಮಾಡೋಣ ಅಕ್ಕಂಗೆ ಕೇಳ್ಕೊಂಡು ಅಂತ ಅಂದೆ. ನಮ್ಮ ಅಕ್ಕ ಅದೇ ಪಾಕ ಬರಬೇಕು ಅಂತಂದರು. ಪಾಕ ಅಂದರೆ ನಾನು ಅಂದ್ಕೊಂಡೆ ಒಂಥರ ಒಂದೆಳೆ ಪಾಕ, ಗಟ್ಟಿ ಪಾಕ ಬರುತ್ತಲ್ಲ ಆ ಥರ ಅಂತ ಅಂದ್ಕೊಬಿಟ್ಟೆ. ಸೊ ಅಕ್ಕ ಹೆಂಗೆ ಹೆಂಗೆ ಅಂಟಬೇಕು ಅಂಟಬೇಕು ಅಂದರು. ಸೊ ಸುಮಾರಾಗಿ ಅಂಟೋದು ನನಗೆ ಆ ಥರ ಅರ್ಥ ಆಗಲಿಲ್ಲ. ಲೈಟಾಗಿ ಅಂಟೋದು ಅಂತ ಅಂದಿದ್ರೆ ನನಗೆ ಅರ್ಥ ಆಗಿಬಿಡ್ತಿತ್ತು. ಬಟ್ ಅಂಟಬೇಕು ಅಂತ ಅಂದ್ಲ. ನಾನು ಸೊ ಒಂದೆಳೆ ಪಾಕ ಬರಬೇಕೇನೋ ಅಂತ ಅಂದ್ಬಿಟ್ಟು ನಾನು ನಮ್ಮ ಅತ್ತೆಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಅತ್ತೆ ಯಾವತ್ತೂ ಜಾಮೂನ್ ಮಾಡಿದವರೇ ಅಲ್ಲ. ಸೊ ಹಾಗಾಗಿ ಅವರು ಒಂಚೂರು ಗಟ್ಟಿ ಆಗಬೇಕೇನೋ ಅಂತ ಅಂದರು. ಸೊ ಬಿಡು ಒಂದೊಳ್ಳೆ ಪಾಕ ಬಂದಂಗೆ ಬರಲಿ ಅಂತ ಅಂದ್ಬಿಟ್ಟು ಸೊ ಎಲ್ಲ ಪಾಕ ಬಂದಾದಮೇಲೆ ಬೇಯಿಸಿ ಬೇಯಿಸಿ ಹಾಕಿದೆ.
ಏನು ಜಾಮೂನ್ ಏನಾಗಿದೆ ಅಂದರೆ ಲೈಟಾಗಿ ಹೀರ್ಕೊಂಡಿತ್ತು ಅಷ್ಟೇ ರಸನ. ಸೊ ಅದೆಲ್ಲ ಅಂದರೆ ಪಾಕ ಎಲ್ಲ ಹಾಗೆ ಇತ್ತು. ಸೊ ಸ್ವಲ್ಪ ಸ್ವಲ್ಪ ಊದ್ಕೊಂಡಿತ್ತು ಅಷ್ಟೇ, ಜಾಸ್ತಿ ಅದು ಎಳ್ಕೊಳ್ಳೋದಕ್ಕಾಗಿಲ್ಲ. ಯಾಕೆಂದರೆ ಪಾಕ ತುಂಬ ಗಟ್ಟಿ ಇದ್ದರೆ ಜಾಮೂನು ಅಬ್ಸರ್ವ್ ಮಾಡಲ್ಲ. ಹಾಗಾಗಿ ಅದು ಫಸ್ಟ್ ಎಕ್ಸ್ಪೀರಿಯನ್ಸು ನಾನು ಜಾಮೂನ್ ಮಾಡೋದ್ರಲ್ಲಿ. ನಂತರ ನಾನು ಅಡುಗೆ ಕಲಿತಿದ್ದು ಮದುವೆ ಆದಮೇಲೆ. ಮದುವೆಗೂ ಮುಂಚೆ ನನಗೆ ಒಂದಂದರೂ ಒಂದೇ ಒಂದು ಅಡುಗೆನೂ ಬರ್ತಿರಲಿಲ್ಲ. ಆವಾಗ ನಮ್ಮ ಮದುವೆ ಆದಮೇಲೆ ನಮ್ಮ ಅತ್ತೆ ಮನೆಗೆ ಹೋದಾಗೆಲ್ಲ ನಮ್ಮ ಅತ್ತೆ ಮಾಡೋರು, ಮನೇಲಿದ್ದಾಗೆಲ್ಲ ನಮ್ಮ ಅಮ್ಮ ಮಾಡ್ತಿದ್ರು. ಸೊ ಅದಾದಮೇಲೆ ಕಲಿಬೇಕಲ್ಲ ಅಂತ ಅಂದ್ಬಿಟ್ಟು ಡೈಲಿ ಒಂದೊಂದು ಅಡುಗೆನ ಅಮ್ಮಂಗೆ, ಅಮ್ಮನ ಅಂದರೆ ಪಕ್ಕದಲ್ಲಿ ನಿಲ್ಲಿಸ್ಕೊತಿದ್ದೆ, ಇಲ್ಲಾಂದರೆ ಕುಂಡ್ರಿಸ್ಕೊತಿದ್ದೆ. ಹೇಳ್ಕೊಟ್ಟಂಗೆ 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 ಮಾಡ್ತಾಯಿದ್ದೆ. ಒಂದೊಂದು ಸಲ ನಾನು ಒಂದು ಬುಕ್ ಇಟ್ಕೊಂಡು ನಮ್ಮ ಅಕ್ಕನ ಕೈಲಿ ಬರ್ಸ್ಕೊಂಡಿದ್ದಿದ್ದೆ, ಮತ್ತು ಕೇಳಿ ಕೇಳಿ ಎಲ್ಲನೂ ಬರ್ಕೊಂಡಿದ್ದಿದ್ದೆ. ಬಟ್ ಅದನ್ನಂತೂ ಒಂದು ದಿವಸನೂ ಬುಕ್ಕನ್ನ ತೆಗೆದು ಬರ್ದು ಮಾಡಿದ್ದೆ ಅಂದರೆ ಬರ್ದಿರೋದನ್ನ ನೋಡಿ ಅಡುಗೆ ಮಾಡಿದ್ದಿಲ್ಲ. ಅಮ್ಮನ್ನೇ ಕುಂಡ್ರಿಸ್ಕೊಳ್ಳೋದು, ಕೇಳೋದು, ಇಲ್ಲ ಫೋನ್ ಮಾಡೋದು, ಅಕ್ಕನ ಕೇಳೋದು, ಅಡುಗೆ ಮಾಡೋದು. ಸೊ ನಾನು ನಮ್ಮ ಅತ್ತೆ ಮನೇಲಿ ಫಸ್ಟ್ ಟೈಮ್ ಚಿಕನ್ ಮಾಡಿದಾಗೂ ಹಾಗೆ ಮಾಡಿದ್ದೆ. ಸೊ ಅಂದರೆ ಅವಳು ಹೇಳಿದ್ರೆ ಪಟ್ಟಂತ ಮರ್ತುಬಿಟ್ರೆ ಅಂತ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡಿಸ್ಕೊಬಿಡ್ತಿದ್ದೆ. ಚಿಕನ್ ಮಾಡೋದಕ್ಕೆ ಅಂದರೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಏನು ಹಾಕಬೇಕು, ಮಸಾಲೆಗೆ ಏನು ಹಾಕಬೇಕು, ನಂತರ ಅದು ಪ್ರೊಸೀಜರ್ ಏನು ಅಂತ ಎಲ್ಲ ಆ ಥರ ಮಾಡ್ಕೊತಿದ್ದೆ. ಸೊ ಒಂದ್ಸಲ ಆ ಥರ ಮಾಡಿಕೊಂಡಾಗ ನಮ್ಮ ಅತ್ತೆನೂ ಕೂಡ ಕೇಳಿಸ್ಕೊಟ್ಟಿರು, ಓ ನಿಮ್ಮ ಅಕ್ಕನ ಕೈಲೇ ಹೇಳಿಸ್ಕೊತಾ ಇದೆಯಾ, ನನಗೆ ಕೇಳಿದರೆ ನಾನೇ ಹೇಳ್ತಿದ್ನಲ್ಲ ಅಂತ ಅಂದ್ಬಿಟ್ಟು. ಸೊ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಅಂದರೆ ಮದುವೆ ಆದಮೇಲೆ. ಸೊ ಫಸ್ಟೇ ಕಲ್ತ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅಂದರೆ ಏನು ಮಾಡೋಕ್ಕಾಗಲ್ಲ, ಈಗಿನ ಮಕ್ಕಳೆಲ್ಲ ಬಿಡಿ ಆರಾಮಾಗಿ ಕಲ್ತ್ಕೊಬಿಡ್ಬೋದು. youtube ನೋಡಿದ್ರೆ ಎಲ್ಲ ಥರ ಅಡುಗೆಗಳು ಬರುತ್ತೆ. ಸೊ ಹಾಗಾಗಿ ಇನ್ನೇನಿಲ್ಲ, ಇಷ್ಟೇ. ಈಗ ಜಾಮೂನ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡೋಣ, ನನ್ನ ತಮ್ಮಂದಿರಿಗೆ ರಾಖಿ ಕಟ್ಟೋದಕ್ಕೆ ಸ್ಪೆಷಲ್ ಸ್ವೀಟ್ ಜಾಮೂನ್, ಗುಲಾಬ್ ಜಾಮೂನ್. ಫಸ್ಟ್ ಜಾಮೂನ್ ಮಾಡಿದಾಗ ಆ ಥರ ಆಗಿತ್ತು. ಸೊ ಹಾಗಾಗಿ ಇಲ್ಲಿಗೆ ಬಂದಾಗ ನಮ್ಮ ಅಕ್ಕನ ಹತ್ರ ಕೇಳಿ ಚೆನ್ನಾಗಿ ತಿಳ್ಕೊಂಡಿದ್ದೆ. ಸೊ ಅದಾದಮೇಲೆ ಅವಳು ಮಾಡಬೇಕಾದ್ರು ನೋಡ್ಕೊಂಡಿದ್ನಲ್ಲ, ಸೊ ಅದಾದಮೇಲೆ ಅಭ್ಯಾಸ ಆಗೋಯ್ತು ನನಗೆ. ಈಗ ಆರಾಮಾಗೆ ಮಾಡ್ಕೋತೀನಿ. ನಂತರ ಏನಿಲ್ಲ. ಸೊ ಸ್ವಲ್ಪ ಹಾಲಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಕಾಯಿಸ್ಕೊಂಡಿದ್ದೆ. ನಂತರ ಈಗ ಉಂಡೆ ಕಟ್ಕೋತಾ ಇದ್ದೀನಿ. ಸೊ ಕ್ಲೀನಾಗೆಲ್ಲ ಮಿದ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟರೆ ಅದು ಉಬ್ಕೊಂಡಂಗೆ ಆಗುತ್ತೆ. ಇಲ್ಲಾಂದರೆ ಆವಾಗಲೇ ಇಮಿಡಿಯೇಟ್ಲಿನೂ ಕಟ್ಕೊಂಡ್ರೆ ಏನಾಗಲ್ಲ. ಸೊ ನಾನು ಈಗ ಹಾಗೆ ಮಾಡ್ಕೋತಾ ಇದ್ದೀನಿ, ಇಮಿಡಿಯೇಟ್ಲಿನೇ ಉಂಡೆ ಕಟ್ಕೊಂಡು ಇಟ್ಕೋತಾ ಇದ್ದೀನಿ. ಅದಾದಮೇಲೆ ತುಪ್ಪನೂ ಕೂಡ ಹಾಕ್ಕೊಂಡು ಕಟ್ತಾರೆ. ತುಪ್ಪ ಹಾಕಿದಾಗ ಏನಂದರೆ ತುಂಬ ಹಳ್ಬಿಡುತ್ತೆ ಒಂಥರ, ಅದು ನೀವು ಬೇಯಿಸಬೇಕಾದ್ರೆ ತುಂಬ ಅಳ್ಬಿಡುತ್ತೆ. ಆವಾಗ ಪಾಕಕ್ಕೆ ಹಾಕ್ದಾಗಂತೂ ನೀವು ಒಂದು ಸ್ಪೂನಲ್ಲಿ ಎತ್ಕೊಳ್ಳೋದಕ್ಕೂ ಆಗಲ್ಲ, ಕದ್ರೋದಂಗೆ ಆಗಿಬಿಡುತ್ತೆ. ನಂಗೆ ಹಂಗಾದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಮಿಕ್ಸ್ ಮಾಡಬೇಕಾದ್ರೆ ಹಾಕೊಳ್ಳೋದಿಲ್ಲ. ಸೊ ಏನಕ್ಕೆ ಉಂಡೆ ಕಟ್ಟಬೇಕಾದ್ರೆ ಮಾತ್ರ ಸ್ವಲ್ಪ ಕೈಗೆ ಸವರ್ಕೊಂಡು ಉಂಡೆ ಕಟ್ಕೋತೀನಿ. ನಂತರ ಹಾಗೆ ಆದವನ್ನ ಉಂಡೆ ಕಟ್ಕೋತಾ ಇದ್ದೆ. ಪಾಕ ಕೂಡ ರೆಡಿಯಾಗಿತ್ತು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನಂತರ ಪಾಕ ಗಟ್ಟಿ ಆಗಬಾರ್ದು ಅಂದರೆ ನಿಂಬೆಹಣ್ಣಿನ ರಸ ಹಾಕ್ತಾರಂತೆ. ಸೊ ನನಗೆ ನಮ್ಮಮ್ಮ ಹೇಳಿದ್ರು, ಅದು ಒಂದು ಒಳ್ಳೆ ಟಿಪ್ ಅಂತಲೇ ಅನ್ಬೋದು. ಯಾಕೆಂದರೆ ಪಾಕ ಆದಷ್ಟು ಎಲ್ಲ ಅಬ್ಸರ್ವ್ ಆಗ್ತಾ ಆಗ್ತಾ ಏನಾಗುತ್ತೆ, ಪಾಕ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆಗಬಾರ್ದು ಅಂತ ಅಂದರೆ ಸ್ವಲ್ಪ ನಿಂಬೆಹಣ್ಣು ರಸ ಬಿಟ್ಟರೆ ಚೆನ್ನಾಗಿರುತ್ತೆ. ನಮ್ಮಮ್ಮ ಕೂಡ ಬಂದಿದ್ರು, ಟೀ ಕಾಯಿಸ್ಕೊಟ್ಟೆ. ಸೊ ಅಕ್ಕ ಅಮ್ಮ ಅವರು ಟೀ ಕುಡಿದ್ಬಿಟ್ಟು ಕೂತಿದ್ರು, ನಮ್ಮ ಅಕ್ಕ ಕೂಡ ಬಂದಳು. ರಾಖಿ ಕಟ್ಟಬೇಕಿತ್ತಲ್ಲ, ಹಾಗೆ ಅವಳ ಬರ್ತಡೆಗೆ ಕೇಕ್ ಕೊಯ್ಸೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ರಾಖಿ ತೊಗೊಂಡು ಸ್ವೀಟ್ ತೊಗೊಂಡು ಬಂದಿದ್ಲು. ನಾನು ನಮ್ಮ ವಿಜಿನ ಕರ್ಕೊಂಡು ಹೋದೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ವಿಜಿನ ಕರ್ಕೊಂಡೋಗಿ ಕೇಕ್ ತಗೊಬರೋಣ ಅಂತ ಹೋಗ್ತಾಯಿದ್ದೀವಿ. ಕೇಕ್ ತೊಗೊಂಡು ಬಂದಮೇಲೆ ಅಕ್ಕಂಗೆ ಒಂದು ಬಾಕ್ಸಿಗೆ ಜಾಮೂನ್ನ ಹಾಕಿಟ್ಟೆ. ಅಂದರೆ ಊಟ ಮಾಡಾದ್ಮೇಲೆ ತಿಂತೀನಿ ಅಂದರು. ಹಾಗಾಗಿ ಮತ್ತು ನಮ್ಮ ಆಂಟಿಗೂ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಕೊಟ್ಬಿಟ್ಟು ಬಂದು ಈಗ ರಾಖಿ ಕಟ್ಟೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನಾನು ಜಾಮೂನ್ ಮಾಡಿದ್ನಲ್ಲ, ಜಾಮೂನ್ ಇಟ್ಕೊಂಡು ಹಾಗೆ ಒಂಚೂರು ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಫ್ಲವರ್ ಇಕ್ಕಿದೆ ಅಷ್ಟೇ. ಸೊ ನಮ್ಮ ಅಕ್ಕ ತಂದಿರ್ಲು, ಮೈಸೂರು ಪಾಕ್ ತಂದಿದ್ಲು. ಸೊ ಅವಳು ತಂದಿರೋ ರಾಖಿಗಳಿದು. ಕೆಲ್ಸಕ್ಕೆ ಹೋಗ್ತಾಳಲ್ಲ, ಹಾಗಾಗಿ ಅವಳು ಏನು ಮಾಡೋದಕ್ಕಾಗಲಿಲ್ಲ. ಡೈರೆಕ್ಟ್ ಅಂಗಡಿಯಿಂದನೇ ಸ್ವೀಟ್ನ ತಂದಳು. ಅದಾದಮೇಲೆ ಫಸ್ಟು ಕೇಕ್ ತೋರಿಸ್ಬೇಡ, ಬಟ್ ಫಸ್ಟ್ ಮಾಡಿದ ಕೆಲಸ ನಾವು ನಮ್ಮ ಬ್ರದರ್ಸ್ಗೆ ನಾವು ಕೈಗೆ ರಾಖಿ ಕಟ್ತಾಯಿದ್ದೀವಿ. ಸೊ ಫಸ್ಟು ನಮ್ಮ ಬೆಜ್ಜಿ ಕುಮಾರ್ ಇದ್ದರು. ಇವತ್ತು ಇವ್ರಣ್ಣ ಇರಲಿಲ್ಲ, ಅವನು ಹೊರಗಡೆ ಹೋಗಿದ್ದ. ಹಾಗಾಗಿ ನಮ್ಮ ಹೇಮಂತಂಗೆ ವಿಜಿಗೆ ಇಬ್ರಿಗೂ ಕಟ್ತಾಯಿದ್ದೀವಿ, ನಾನು ಮತ್ತು ನಮ್ಮ ಅಕ್ಕ.
ಅಯ್ಯೋ, ಇಟ್ಬಿಡು ಬಾಯಲ್ಲಿ. ಫೋಟೋ ಇನ್ನೂ ಟೆಸ್ಟಿಂಗ್ ಕೈ ಕೊಡ, ಟೆಸ್ಟಿಂಗ್ ಕೈ ಕೊಡು.
ಬಿಡು, ಸಾಕು ಬಿಡು.
ಹ್ಮ್.
ಬಿಡು ಬಿಡು.
ಕೈ ತೆಗಿ.
ಮುಂದಕ್ಕೆ ಒಂದು ಟೇಬಲ್ ಮಾಡಿಬಿಟ್ಟು.
ಇದು ಟೇಬಲ್
ಹೇಮಂತಿಗೆ ಇನ್ನೂ ಎರಡವೆ, ಇನ್ನೂ ಎರಡವೆ ಕಟ್ತೀನಿ. ಹೋಸಲಿ ಆಚೆ ಸಲಿ.
ಆಮೇಲೆ ಕಟ್ಬೇಕು, ಒಂದ್ ಸಾಕು ಕಟ್.
ಇನ್ನೇನ್ ತೆಗ್ ಮಾಡಿದ್ರೆ ಮಾಡಲ್ಲ.
ನಮ್ಮನೇಲಿ ಎರಡು ಹಂಗೆ ಇವೆ. ಏಯ್.
ಹೋಗ ಕಡಿಕೆ.
ತಿನ್ನು, video. ಏಯ್, ತಿನ್ನ.
ಫೋಟೋ ತೆಗೆಸ್ಕೊಳ್ಳೋರು ಒಬ್ರು ಇಲ್ಲ, ಫೋಟೋ ತೆಗಿಯೋರೇ ಜಾಸ್ತಿ.
ಸೈಡ್ ಹೋಗೋ ಪೂರ್ವ, ಸೈಡ್ ಹೋಗೋ.
ವಾ ಅಕ್ಕ ಏಮಂತ ವಿಜಯ್ ಉಲ್ಟ್ ಗಿಲ್ಟ್.
ಅಕ್ಕನ ಬರ್ತಡೇ ನಡೀತಾ ಇದೆ. ಸೊ ಇನ್ನೇನಿಲ್ಲ, ಕೇಕ್ ಕಟ್ ಮಾಡಿಸಿದ್ವಿ. ಸೊ ಅದಾದಮೇಲೆ ನಮ್ಮ ಹೇಮಂತಿಗೆ ಈ ವರ್ಷ 3 ರಾಖಿ ಕಟ್ಟಿದೆ. ಯಾಕೆಂದರೆ 2 ವರ್ಷದ ಕಳೆದ 2 ವರ್ಷದ ರಾಖಿ ಕೂಡ ಹಾಗೆ ಇತ್ತು. ನಾವು ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ 3 ಜನ ತಮ್ಮದಿರಿದ್ದಾರೆ. ಅವ್ರು 3 ಜನದಲ್ಲಿ ಯಾರು ಒಬ್ಬರು ಇಲ್ಲ ಅಂತ ಅಂದರೂ ಪರವಾಗಿಲ್ಲ, 3 ರಾಖಿನೂ ತೆಗೆದಿಟ್ಕೊಂಡಿರ್ತೀವಿ. ಸೊ ಅವ್ರು ಸಿಕ್ಕಿದಾಗ ಕಟ್ತಾ ಇರ್ತೀವಿ. ಸೊ ನಾವು ಊರಿಗೆ ಹೋದಾಗೆಲ್ಲ ಏನು ಮಾಡ್ತಿದ್ವಿ ಅಂತ ಅಂದರೆ ಮರ್ತು ಹೊರ್ಟೋಗ್ತಿದ್ವಿ. ಹಾಗಾಗಿ ನಮ್ಮ ಹೇಮಂತಗೆ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಈ ವರ್ಷ ಕಟ್ಟಿದ್ದೀವಿ. ಅದಕ್ಕೋಸ್ಕರ ಇನ್ನು 2 ರಾಖಿನೂ ಮನೇಲಿತ್ತಲ್ಲ, ಹಾಗೆ ಅವನಿಗೆ ಕಟ್ಟಿದೆ.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅಕ್ಕ ಕೂಡ ನಾನು ಅಡುಗೆ ಮಾಡಬೇಕು, ನಾನು ಏನೂ ಮಾಡಿಲ್ಲ ಅಂತ ಹೋದ್ಲು. ಅದಾದಮೇಲೆ ನಾನು ಕೂಡ ಏನೂ ಮಾಡಿರಲಿಲ್ಲ. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೆ ನಮ್ಮ ಹೇಮಂತ್ ಎಗ್ ರೈಸ್ ಅಂತ ಅನ್ನ. ಸೊ ನನಗೂ ಮನೇಲಿ ಮೊಟ್ಟೆ ಕೂಡ ಇತ್ತು, ಹಾಗಾಗಿ ಎಗ್ ರೈಸ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಗ್ ರೈಸ್ನೇ ಮಾಡ್ಕೋತಾ ಇದ್ದೀನಿ. ಎಗ್ ರೈಸ್ ಮಾಡಬೇಕಾದ್ರೆ ನನಗೆ ಈರುಳ್ಳಿ ಹೆಚ್ಚೋದೇ ಒಂದು ಟೆನ್ಷನ್. ಅಂದರೆ ಈರುಳ್ಳಿ ಎಷ್ಟಿದ್ರೂ ಸಾಕಾಗಲ್ಲ, ಈರುಳ್ಳಿ ಹಾಕಿದಷ್ಟು ಎಗ್ ರೈಸ್ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಹಾಗಾಗಿ ಈರುಳ್ಳಿನ ಹೆಚ್ಕೊತಾ ಸ್ವಲ್ಪ ಹೆಚ್ಚಾಗೆ ಹೆಚ್ಕೋತಾ ಇದ್ದೀನಿ. ಅದಾದಮೇಲೆ ಕೈ ತುಂಬ ಬಳೆ ಇದೆ, ಮತ್ತು ವರಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದು. ಮತ್ತು ಓಡಾಡಬೇಕಾರೆಲ್ಲ ಕಾಲು ಸೌಂಡು, ಕಾಲು ಅಂದರೆ ಕಾಲು ಚೈನ್ ಸೌಂಡು ಗಲ್ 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 ಅಂತ ಕೇಳಿಸ್ತಾಯಿತ್ತು. ನನಗದು ಚಿಕ್ಕ ವಯಸ್ಸಲ್ಲಂತೂ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ಎರಡೆರಡು ಕಾಲು ಚೈನ್ ಬರುತ್ತಲ್ಲ, ಎರಡೆರಡೆ ಕಾಲು ಚೈನ್ ಅಂತ. ಸೊ ಆ ಥರ ತಗೋಬೇಕು ಅಂತ ನಮ್ಮ ಮದುವೆಲ್ಲೂ ಅದೇ ಥರ ಇಷ್ಟ ಆಯಿತು. ಸೊ ಆದರೆ ಏನು ಬೇಡ ಅಂತ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಇನ್ನೊಂದು ಹೇಳ್ತಾರೆ, ಆ ಹೆಣ್ಮಕ್ಳ ಕಾಲಲ್ಲಿ ಕಾಲು ಗೆಜ್ಜೆ ಎಷ್ಟು ಜಲ್ ಅನ್ನುತ್ತಾ, ಗಂಡು ಅಂದರೆ ಅವರ ಹಸ್ಬೆಂಡ್ ಜೋಬಲ್ಲಿ ಕಾಸು ಜಣ ಜಣ ಅನ್ನುತ್ತಂತೆ. ಈ ಥರ ಒಂದು ಗಾದೆನ ಹೇಳ್ತಾರೆ. ಅದು ನಿಜನ ಸುಳ್ಳ ನನಗಂತೂ ಗೊತ್ತಿಲ್ಲ. ಸೊ ಎಗ್ ರೈಸ್ ಎಲ್ಲ ಆಯಿತು. ಅದಾದಮೇಲೆ ಜಾಮೂನು ಕೇಕ್ನೆಲ್ಲ ಹಾಕ್ಕೊಂಡು ತಿಂದ್ವಿ. ನಂತರ ಇಷ್ಟು ಕೇಕ್ ಮಿಕ್ಬಿಟ್ಟಿತ್ತು. ನಾ ಐಸ್ ಕೇಕ್ ಹಾಕಿದರೆ ನಿಜವಾಗ್ಲೂ ಮಿಕ್ತಿರಲಿಲ್ಲ. ಸೊ ನಮ್ಮ ವಿಜಯ ಅಷ್ಟಾಗಿ ಇಷ್ಟಪಡಲ್ಲ ಈ ಕೇಕನ್ನು. ನಮ್ಮ ಅಕ್ಕ ಐಸ್ ಕೇಕ್ ಜಾಸ್ತಿ ಇಷ್ಟಪಡಲ್ಲ, ಹಾಗಾಗಿ ನಾರ್ಮಲ್ ಕೇಕೇ ತಂದಿದ್ವಿ ಅವಳ ಬರ್ತಡೇ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇನ್ನೇನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ಇದೆಲ್ಲ ಇರ್ಬ ಮುತ್ಕೊಬಿಡುತ್ತೆ ಅಂತ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ vlog ಹೇಗಿತ್ತು? ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದೇ ಒಂದು ಪುಟ್ಟ ಸಹಾಯ ಆಗುತ್ತೆ ನಿಮ್ಮಿಂದ ಅಂತ ಕೇಳ್ಕೊಳ್ತಾ, ಪುಟ್ಟದು ಅಂತ ನಾನು ಹೇಳ್ಬೋದು, ಆದರೆ ದೊಡ್ಡದೇ ಆಗಿರುತ್ತೆ. Thank you for watching. Bye.